ಕಾಂಗ್ರೆಸ್ ಸರ್ಕಾರವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮೀಸಲು ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿರುವುದನ್ನು ಖಂಡಿಸಿ ಬಿಜೆಪಿ ಎಸ್ಸಿ ಮೋರ್ಚಾ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾಯಿಸಿದ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಡಾ ಎನ್ಎಸ್ ಇಂದ್ರೇಶ್, ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ ನಿತ್ಯಾನಂದ, ಮುಖಂಡರಾದ ಮುನಿರಾಜು, ಮಧು, ಗಂಗಾಧರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಾಬು ಜಗಜೀವನ್ ರಾಮ್ ಕಾಂಗ್ರೆಸ್ಗೆ ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕಿ. ದಲಿತರ ಕಿವಿಗೆ ಹೂವಿಟ್ಟ ರಾಜ್ಯ ಬಾಬು ಜಗಜೀವನ್ ರಾಮ್ ಜಿ ಕಿ. ಭಾರತ್ ಮಾತಾ ಕಿ. ದಲಿತರನ್ನು ವಂಚಿಸುತ್ತಿರುವ ಕಳ್ಳಮಳ್ಳ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ ತೊಲಗಲಿ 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 ತೊಲಗಲಿ. ದಲಿತರನ್ನು ವಂಚಿಸುತ್ತಿರುವ ಕಳ್ಳಮಳ್ಳ ಸರ್ಕಾರಕ್ಕೆ, ದಲಿತರನ್ನು ವಂಚಿಸುತ್ತಿರುವ ಸಿಎಂ ಹಾಗೂ ಡಿಸಿಎಂಗೆ, ಅಂಬೇಡ್ಕರ್ಗೆ, ಪರಂ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ರಾಜ್ಯ ಸರ್ಕಾರಕ್ಕೆ
ಭಾರತ್ ಮಾತಾ ಕಿ. ಏನಿವತ್ತು ರಾಜ್ಯಾದ್ಯಂತ ದಲಿತ ವಿರೋಧಿ ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಮೇಡಮ್ ಅವರು ಬಂದಿದ್ದಾರೆ, ಅವರು ಸ್ವಾಗತವನ್ನ ಬಯಸ್ತೇನೆ.
ಭಾರತ್ ಮಾತಾ ಕಿ. ಸದಸ್ಯರುಗಳಿಗೆ, ಅಯ್ಯಯ್ಯೋ ದಲಿತರಿಗೆ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ದಲಿತರಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ರಾಜ್ಯ ಸರ್ಕಾರಕ್ಕೆ, ದಲಿತರ ಹಣವನ್ನು ದುರ್ಬಳಕೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತರ ಹಣವನ್ನು ಬಿಟ್ಟಿ ಭಾಗ್ಯಕ್ಕೆ ವರ್ಗಾವಣೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿಗೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಗ್ಯಾರಂಟಿ ಹೆಸರಿನಲ್ಲಿ ದಲಿತರನ್ನು ವಂಚಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸೋಷಿಯಲ್ ಮಿನಿಸ್ಟರ್ ಸಿದ್ದರಾಮಯ್ಯನವರಿಗೆ, ಸೋಕಾಲ್ಡ್ ಖರ್ಗೆಗೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ವೆಂಕಟೇಶಣ್ಣವರು ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಮೀಸಲಿಟ್ಟಿದ್ದ ದುಡ್ಡನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿರೋ ಯಾವ್ದಾರು ದರಿದ್ರ ಸರ್ಕಾರ ಪರವಾಗಿ ಈ ಸರ್ಕಾರ ನಡ್ಕೊಳ್ತಾ ಇಲ್ಲ. ಇವತ್ತು ದಲಿತರಿಗೆ.
ಲಾಲೂ ಪ್ರಸಾದ್ ಯಾದವ್ ಅವರು ಆ ಮೇವಿಗೆ ಹಸುಗಳಿಗೆ ಮೇವು ಕೊಡೋದನ್ನ 990 ಕೋಟಿನ ಯಾವ ರೀತಿ ನುಂಗಿ ನೀರು ಕುಡಿದಿದ್ರೋ ಅದೇ ರೀತಿ ಇವತ್ತು ದಲಿತರ ಉದ್ಧಾರಕ್ಕೆ, ದಲಿತರ ಏಳಿಗೆಗೆ, ದಲಿತರಿಗೋಸ್ಕರ ಸರ್ಕಾರ ಅಂತ ಹೇಳ್ತಾ ಇದ್ದಂತ ಸಿದ್ದರಾಮಯ್ಯನವರು ಇವತ್ತು 11,500 ಕೋಟಿನ ನುಂಗಿ ನೀರು ಕುಡಿದಿದ್ದಾರೆ. ಬಂಧುಗಳೇ, ನೀವು ದಲಿತರ ಉದ್ಧಾರಕ್ಕೆ ಆಗ್ಲಿ, ಹಿಂದುಳಿದವರ ಉದ್ಧಾರಕ್ಕೆ ಆಗ್ಲಿ, ಅಲ್ಪಸಂಖ್ಯಾತರ ಉದ್ಧಾರಕ್ಕೆ ಅಂತ ಹೇಳ್ಕೊಂಡು ಎಲ್ಲರ ಹಣವನ್ನ ಗ್ಯಾರಂಟಿ ನಿಮ್ಮ ಅಧಿಕಾರದ ಆಸೆಗೋಸ್ಕರ ಹಣವನ್ನ ವರ್ಗಾವಣೆ ಮಾಡಿಕೊಂಡು ಗ್ಯಾರಂಟಿ ಯೋಜನೆಗೆ ಇದನ್ನು ದುರುಪಯೋಗ ಪಡಿಸ್ಕೊಂಡು ಸರ್ಕಾರವನ್ನು ನಡೆಸ್ತಾ ಇದ್ದೀರಾ. ನಿಮ್ಗೆ ಆ ಯೋಗ್ಯತೆ ಇಲ್ಲ ಅಂದ್ರೆ ದಲಿತರಿಗೆ ಅನ್ಯಾಯ ಮಾಡಿ ಅವ್ರ ದುಡ್ಡನ್ನ ನಾವು ಗ್ಯಾರಂಟಿ ಯೋಜನೆಗೆ ಕೊಡ್ತೀವಿ ಅನ್ನೋ ಆ ಹಂಬಲ ಇತ್ತು ಅಂತಂದ್ರೆ ನಡ್ಸಕ್ಕಾಗ್ಲಿಲ್ಲ ಅಂದ್ರೆ ಸರ್ಕಾರ ಬಿಟ್ಟು ಹೋಗಿ. ಬಂಧುಗಳೇ, ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಮತ್ತೊಮ್ಮೆ ಹೇಳಕ್ ಇಷ್ಟಪಡ್ತೀವಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ದಲಿತರಿಗೆ ಏನಾದ್ರು ಅನ್ಯಾಯ ಆಯ್ತು ಅಂದ್ರೆ, ನಮ್ಮ ಸಂವಿಧಾನಕ್ಕೆ ಏನಾದ್ರು ಧಕ್ಕೆ ಬಂತು ಅಂತ ಹೇಳಿದ್ರೆ ನಾವು ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ ಬಂಧುಗಳು.
ಮಾನ್ಯ ಜಿಲ್ಲಾಧ್ಯಕ್ಷರಾದ ಶ್ರೀ ಇಂದ್ರೇಶ್ ಅಣ್ಣ ಅವರೇ, ಮಂಡಲ ಅಧ್ಯಕ್ಷರುಗಳೇ, ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ಮಂಡ್ಯ ಜಿಲ್ಲಾ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!